ಎಲ್ಲರಿಗೂ ನಮಸ್ಕಾರ. ಇದು ಈ ಸಂಜೆಯ ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದು ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ನನ್ನ ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಿದವರು, ಬೆಳೆಸಿದವರು ತಾವು, ನನಗೆ ಪ್ರೀತಿ ಕೊಟ್ಟವರು ತಾವು, ನನ್ನ ಬೆನ್ನನ್ನು ತಟ್ಟುತ್ತಿರುವವರು ತಾವು, ನಾನು ಉಸಿರಾಡುವಂತೆ ಮಾಡಿದವರು ತಾವು. Anyway, I grateful to you. ಇವತ್ತು ನಾನು ಒಂದು ಘಟನೆ ನನ್ನನ್ನು ಕಾಡ್ತಾ ಇದೆ. ಅದು ಇವತ್ತು ವರದಿಯಾಗಿದೆ. ಬೆಂಗಳೂರಿನ ಮೆಜೆಸ್ಟಿಕ್ನಲ್ಲಿ ನಡೆದ ಘಟನೆ. ಒಬ್ಬ ವ್ಯಕ್ತಿ ಮೆಜೆಸ್ಟಿಕ್ ಏರಿಯಾದಲ್ಲಿ ಸಿದ್ದರಾಮಯ್ಯನವರ ಆಡಳಿತವನ್ನು ಶ್ಲಾಘಿಸ್ತಾ ಇರ್ತಾನೆ. ಆಗ 15 ಜನರ ಗುಂಪೊಂದು ಬಂದು ಅವನ ಮೇಲೆ ಹಲ್ಲೆ ನಡೆಸುತ್ತೆ. ಜೈ ಮೋದಿಜಿ ಅನ್ನಬೇಕು ನೀನು. ಅವನನ್ನು ಕೆಳಗೆ ಕೆಳಗೆ ಒದೆಯಲಾಗುತ್ತೆ. ಸಿದ್ದರಾಮಯ್ಯ ಹೆಸರು ಹೇಳಿಕುಡಿದು ಮೋದಿ ಹೆಸರನ್ನು ಹೇಳೋದು. ಈ ಮನಸ್ಥಿತಿಯ ಬಗ್ಗೆ ನಾನು ಆಲೋಚನೆ ಮಾಡ್ತೇನೆ. ಹಿಂಸಾ ಪೂಜಕರು ಯಾವ ರೀತಿ ಇರ್ತಾರೆ ಅನ್ನೋದು ನನಗೆ ಭಾಳ ಕಾಲದಿಂದ ಕಾಡ್ತಾ ಇದೆ. 2000 ಇಸ್ವಿಯಿಂದ ಈ ದೇಶದ ರಾಜಕಾರಣದಲ್ಲಿ ಹಿಂಸಾ ರಾಜಕಾರಣ ತಾಂಡವಾಡುತ್ತೆ. ಅದು ಧರ್ಮದ ಆಧಾರದ ಮೇಲೆ. ಗುಜರಾತ್ನಲ್ಲಿ ನಡೆದ ಹತ್ಯಾಕಾಂಡಗಳು ನೆನಪಿವೆ. ಅಧಿಕಾರ ದಾಹಕ್ಕಾಗಿ ಬೆಂಕಿ ಹಚ್ಚುವ ಕೆಲಸ ನಡೆದು ಹೋಯಿತು. ರಕ್ತಪಾತ ಆಯಿತು, ರಕ್ತ ಹರಿದೋಯ್ತು, ಸಾವಿರಾರು ಜನ ಸಾವಿನ ಮನೆಗೆ ಹೋಗ್ಬಿಟ್ರು. ಅಧಿಕಾರವನ್ನು ಯಾರು ಕಬಳಿಸಬೇಕಿತ್ತೋ, ಮೋಹ ಇತ್ತೋ, ಅವರು ಅಧಿಕಾರವನ್ನು ತಮ್ಮ ತೆಕ್ಕೆಗೆ ತೆಗೆದುಕೊಂಡರು. ಆದರೆ ನಾನು ಮಾತನಾಡುತ್ತಿರುವುದು ಈ ಹಿಂಸಾ ರಾಜಕಾರಣದ ಇನ್ the sense, ಯಾರು ವಿಭಿನ್ನ ಅಭಿಪ್ರಾಯವನ್ನು ವ್ಯಕ್ತಪಡಿಸುತ್ತಾರೋ ಅವರನ್ನು ದೈಹಿಕವಾಗಿ ಮುಗಿಸಬೇಕು ಅಂತ. ಒಬ್ಬ ವ್ಯಕ್ತಿಯನ್ನು ದೈಹಿಕವಾಗಿ ಮುಗಿಸುವ ಮೂಲಕ ಅವನ ಆಲೋಚನೆಯನ್ನು ಮುಗಿಸುವುದು ಸಾಧ್ಯ ಇಲ್ಲ ಅನ್ನುವ ಅರಿವಿಲ್ಲದ ಜನ, ಅವರಿಗೆ ತಾವು ಏನು ಮಾಡ್ತಿದ್ದೀವಿ ಅನ್ನುವ ಅರಿವಿಲ್ಲ. 15 ಜನರ ಗುಂಪು ಮೋದಿಗೆ ಜೈ ಅಂತ ಹೇಳ್ತಾ, ಹೇಳದಿದ್ದರೆ ಹುಷಾರಿ ಅಂತ ಹಲ್ಲೆ ನಡೆಸುತ್ತೆ. ಈ ಮನಸ್ಥಿತಿ ನಾನು ಭಾಳ ಸಂದರ್ಭದಲ್ಲಿ ಹೇಳಿದಾಗೆ ಇದು ಗೋಡ್ಸೆ ಮನಸ್ಥಿತಿ ಅಂತ. ಗಾಂಧಿಯ ಬಗ್ಗೆ ಭಿನ್ನಾಭಿಪ್ರಾಯ ಇದೆ ಅನ್ನೋದು ಗಾಂಧಿಯನ್ನು ಹತ್ಯೆ ಮಾಡೋದು, ಯಾರ ಬಗ್ಗೆ ಭಿನ್ನಾಭಿಪ್ರಾಯ ಇದೆಯೋ ಅವರನ್ನು ಹತ್ಯೆ ಮಾಡಬೇಕು ಅಂತ. ಅದು ಇತ್ತೀಚಿನವರೆಗೆ ಬೆಳೆದು ಬಂದ ಬಗ್ಗೆ ನಮಗೆ ಗೊತ್ತಿದೆ. ಕಲಬುರಗಿಯವರ ಹತ್ಯೆ ನಡೀತು, ಪನ್ಸಾರೆ ಅವರ ಹತ್ಯೆ ನಡೀತು, ಗೌರಿ ಲಂಕೇಶ್ ಅವರ ಹತ್ಯೆ ನಡೀತು.
ಸತತವಾಗಿ ಹತ್ಯೆಯ ಮೂಲಕ ಬಾಯಿ ಮುಚ್ಚಿಸುವ ಕೆಲಸ. ಸೊ ಈ ಒಂದು ಮನಸ್ಥಿತಿಯನ್ನು ಬೆಳೆಸಿದ್ದು RSS ಮತ್ತು BJP ಅನ್ನೋದರ ಅನುಮಾನ ಇಲ್ಲ. ಹಿಂದೂ ಮಹಾಸಾಗರ ಗೋಡ್ಸೆ ಹುಟ್ಟು ಹಾಕಿದ ಈ ಮನಸ್ಥಿತಿ ಇವತ್ತು ಹೆಮ್ಮರವಾಗಿ ಬೆಳೆದಿದೆ. ಅದನ್ನು ಸಂಘ ಪರಿವಾರ ಅದನ್ನು ಬೆಳೆಸ್ತಾ ಇದೆ. BJP ಅದಕ್ಕೆ ಬೆಂಬಲವಾಗಿ ನಿಂತಿದೆ. ಅದಕ್ಕೆ ಉದಾಹರಣೆ ಅಂದರೆ ಇವತ್ತು ಮಾಜಿ ಪತ್ರಕರ್ತರೆಂದು ಕ್ಲೇಮ್ ಮಾಡಿಕೊಳ್ಳುವ ಮನುಷ್ಯ ವಿರೋಧಿ, ಮಾನವೀಯತೆ ವಿರೋಧಿ ಪ್ರತಾಪ್ ಸಿಂಹ ಅವರು ಗೌರಿ ಲಂಕೇಶ್ ಹತ್ಯೆ ಮಾಡಿದ ಆರೋಪಿಯನ್ನು ಇವತ್ತು ಭೇಟಿ ಮಾಡಿದ್ದಾರೆ. ಆತ ಜಾಮೀನು ಮೇಲೆ ಬಿಡುಗಡೆಯಾದಾಗ ಅವರ ಪಕ್ಕ ಕುಳಿತು ಅವರ ಹೆಗಲ ಮೇಲೆ ಪ್ರತಾಪ್ ಸಿಂಹ ಕೈ ಹಾಕಿ, ಆಯಿತಾ, ಆ ಫೋಟೋವನ್ನು ಅವರು ಸಾಮಾಜಿಕ ಜಾಲತಾಣದಲ್ಲಿ ಹಂಚಿಕೊಂಡಿದ್ದಾರೆ. ಇದರ ಅರ್ಥ ಏನು? ಒಂದು, ಒಬ್ಬ ವ್ಯಕ್ತಿ ಇನ್ನೊಬ್ಬ ವ್ಯಕ್ತಿಯ ಹೆಗಲ ಮೇಲೆ ಕೈ ಹಾಕ್ತಾನೆ ಅಂತಂದರೆ ಆತ ಆತನ ಚಟುವಟಿಕೆಯನ್ನು ಸಬ್ಸ್ಕ್ರೈಬ್ ಮಾಡ್ತಾನೆ. ನಾವು ಬೆನ್ನು ತಟ್ಟುವುದು ಅನ್ನುವ ಒಂದು ಶಬ್ದ ಕನ್ನಡ ಭಾಷೆಯಲ್ಲಿದೆ. ಬೆನ್ನು ತಟ್ಟುವುದು ಅಂದರೆ ಪ್ರೋತ್ಸಾಹಿಸುವುದು. ನೀವು ಯಾವ ಚಟುವಟಿಕೆಯನ್ನು ನಡೆಸ್ತೀರೋ ಆ ಚಟುವಟಿಕೆ ನನ್ನ ಬೆಂಬಲ ಇದೆ. ನೀವು ಯಾವ ಚಟುವಟಿಕೆಯನ್ನು ಮಾಡಿದ್ದೀರೋ ಅದಕ್ಕೆ ನನ್ನ ಕೃಪಾಶೀರ್ವಾದ ಇದೆ. ಮತ್ತು ಇನ್ನು ಮುಂದೆ ನೀವು ಯಾವ ಚಟುವಟಿಕೆಯನ್ನು ಮಾಡ್ತೀರೋ ಅದಕ್ಕೆ ನನ್ನ ಬೆಂಬಲ. ಅದು ಈ ಬೆನ್ನು ತಟ್ಟುವಿಕೆಯ ಒಂದು ಸಂಕೇತ. ಹಾಗೆ ಸನ್ಮಾನ್ಯ ಮಾಜಿ ಪತ್ರಕರ್ತ, ಆಯಿತಾ, ಆತ ಆ ಒಂದು ಕೊಲೆಗಡುಕನ ಬೆನ್ನು ತಟ್ಟಿದ್ದಾನೆ. ಈ ಬೆನ್ನು ತಟ್ಟುವ ಪರಿಸ್ಥಿತಿ ಅಂದರೆ ಹಿಂಸೆಯನ್ನು ಪ್ರಚೋದಿಸುವಂಥದ್ದು. ನೀನೀಗ ಜಾಮೀನು ಮೇಲೆ ಬಂದಿದ್ದೀಯಾ, ಇನ್ಯಾರ್ಯಾರನ್ನು ಮುಗಿಸ್ಬೋದು ಇಟ್ಟಿದ್ಯಾ? ಯಾರು ವಿಭಿನ್ನವಾಗಿ ಮಾತನಾಡ್ತಾರೆ? ಇವತ್ತು ಯಾರು ಮೆಜೆಸ್ಟಿಕ್ನಲ್ಲಿ ಒಬ್ಬ ಹುಡುಗ ಸಿದ್ದರಾಮಯ್ಯನವ್ರ ಬಗ್ಗೆ ಮಾತನಾಡ್ದ, ಅವನ ಮೇಲೆ ನಡೆಸಿದ ಹಲ್ಲೆ, ಇಂಥ ಹಲ್ಲೆಗಳನ್ನು ನಡೆಸುವ ಒಂದು ಸೂಚನೆ ಕೊಟ್ಟ. ಆದರೆ ಇಂಥ ಶಕ್ತಿಯನ್ನು ಹತ್ತಿಕ್ಕೋದಕ್ಕೆ ಕಾಂಗ್ರೆಸ್ ಸರ್ಕಾರ ಯಾಕೆ ಕೆಲಸ ಮಾಡ್ತಿಲ್ಲ ಅನ್ನೋದು ನನಗೆ ಬಹಳ ದೊಡ್ಡ ಪ್ರಶ್ನೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಈ ರೀತಿ ಬೆಂಕಿ ಹಚ್ಚುವ, ಪ್ರತಾಪ್ ಸಿಂಹನಂತೆ ವರ್ತಿಸುವ ಕಲ್ಲಡ್ಕ, ಬಲ್ಲಡ್ಕ, ಪಲ್ಲಡ್ಕ, ಮಲ್ಲಡ್ಕ ಈ ಅಡ್ಕಗಳೇನಿವೆ ಅಲ್ಲ, ಇವರಿಗೆಲ್ಲ ಬೆಂಬಲ ಕೊಡ್ತಾ ಬಂದವರು ಕಾಂಗ್ರೆಸ್ ನಾಯಕರು ದಕ್ಷಿಣ ಕನ್ನಡ ಜಿಲ್ಲೆ. ಈ ಬೆಂಕಿ ಹಚ್ಚುವ ರಾಜಕಾರಣವನ್ನು ದಕ್ಷಿಣ ಕನ್ನಡದಲ್ಲಿ ಯಾರು ಮಾಡ್ತಾ ಬಂದರೋ ಅವರಿಗೆ ಕಾಂಗ್ರೆಸ್ ನಾಯಕರೇ ಪ್ರೋತ್ಸಾಹ ಕೊಡ್ತಾ ಬಂದರು.
ಅದರಂತೆ ನೀವು ಬೆಂಗಳೂರಿಗೆ ಬಂದರೆ ಈ ಬಲಪಂಥೀಯ ಬೆಂಕಿ ಹಚ್ಚುವ ಪತ್ರಕರ್ತರು ಸಿದ್ದರಾಮಯ್ಯನವರ ಮನೆ ಹಿಂದೆ ಮುಂದೆ ಕಾಣ್ತಾರೆ, ಅಲ್ಲೇ ಸುತ್ತಾಡ್ತಿರ್ತಾರೆ. ಅವರಿಗೆ ಅಲ್ಲಿ ರೆಡ್ ಕಾರ್ಪೆಟ್ ಹಾಕಿ ಸ್ವಾಗತ ಮಾಡಲಾಗುತ್ತೆ. ಅವರ ಪತ್ರಿಕೆಗಳಿಗೆ ದುಡ್ಡು ಬೇಕು ಅಂತಂದರೆ ಕೊಡಿಸ್ತಾರೆ ಕೋಟಿ ಕೋಟಿಯಲ್ಲಿ. ಇವರು ಎಂಥವ್ರನ್ನ ರೆಡಿ ಮಾಡ್ತಾರೆ? ಇವರು ರೆಡಿ ಮಾಡುವವರು ಈ ಪ್ರತಾಪ್ ಸಿಂಹ ಅನ್ನುವವನು ಒಬ್ಬ, ಈತ ಮಾಜಿ ಪತ್ರಕರ್ತ, ಅದೇ ಪತ್ರಕರ್ತ ಅವನ್ನ ಬೆಳೆಸಿದ್ದು. ಇನ್ನು ರೋಹಿತ ಚಕ್ರತೀರ್ಥ, ಪಕ್ರತೀರ್ಥ, ವಕ್ರತೀರ್ಥಗಳೇನಿವೆ ಸಮಾಜದಲ್ಲಿ ಬೆಂಕಿ ಹಚ್ಚುವ ಜನ, ಅವರನ್ನೆಲ್ಲ ಸಿದ್ಧಪಡಿಸಿ ಅದೊಂದು ಕುಲುಮೆ ಅಂತ. ಅದು ಆ ಕೋಮುವಾದದ ಕುಲುಮೆ ಇದೆ. ಆ ಕುಲುಮೆಯ ನೇತೃತ್ವವನ್ನು ಈ ಪತ್ರಕರ್ತ ಮಹಾಸಂಪಾದಕರುಗಳು ವಹಿಸ್ಕೊಂಡಿದ್ದಾರೆ. ಆ ಕುಲುಮೆಯಲ್ಲಿ ಸಿದ್ಧಪಡಿಸಿದವರನ್ನು ತೆಗೆದುಕೊಂಡು ಹೋಗಿ ಸಮಾಜದ ಮುಂದೆ ಬಿಡಲಾಗುತ್ತೆ. ಅವರು ಸಿದ್ಧರಾಗಿ ಪುನೀತ್ ಕೆರೆಹಳ್ಳಿಯ ಟೈಪು ಇವ್ರ ಟೈಪು ಹೋಗಿ ಮೋದಿಗೆ ಜೈ ಅಂತೇಳಿ ಹೇಳಿ ಇಲ್ದಿರ ಹೊಡಿತೀವಿ ಅಂತ ಹೊಡ್ತಾರೆ. ಹಾಗೆ ಆ ಕುಲುಮೆಯನ್ನು ಯಾರು ನಡೆಸ್ತಾರೋ, ಕೋಮುವಾದದ ಕುಲುಮೆ, ಜಾತಿವಾದದ ಕುಲುಮೆ, ಬೆಂಕಿ ಹಚ್ಚುವ ಕುಲುಮೆ, ಹಿಂಸಾಚಾರದ ಕುಲುಮೆ, ಮುಸ್ಲಿಮರನ್ನ ಟಾರ್ಗೆಟ್ ಮಾಡುವ ಕುಲುಮೆ, ಆ ಕುಲುಮೆಯನ್ನು ಯಾರು ಸಿದ್ಧ ಮಾಡ್ತಾರೋ ಅವರು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಮನೆ ಹತ್ರ ಬರ್ತಾರೆ. ಅವರ ಕಂಡಕ್ಷಣ ಬಹುತೇಕ ಕಾಂಗ್ರೆಸ್ ನಾಯಕರಿಗೆ ಬಹಳ ಸಂತೋಷ ಆಗುತ್ತೆ. ಮುಖ್ಯಮಂತ್ರಿಗಳಿಂದ ಹಿಡಿದು ಜಲಸಂಪನ್ಮೂಲ ಸಚಿವರಿಂದ ಹಿಡಿದು, ಆಯಿತಾ, ಎಲ್ಲ ಸಚಿವರುಗಳಿಗೆ MB ಪಾಟೀಲರಿಂದ ಹಿಡಿದು ಅವರು ಈ ಕುಲುಮೆ ನಡೆಸುವವರಿಗೆ ನಿಮ್ಮ ಕುಲುಮೆ ಅದ್ಭುತವಾಗಿ ನಡೀಲಿ ಅಂತ ಧನ ಸಹಾಯ ಮಾಡ್ತಾರೆ. ಅವರು ಇಂಥ ಜನರನ್ನೇ ಬಿಡ್ತಾ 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 ಹೋಗ್ತಾರೆ. ಗೌರಿ ಲಂಕೇಶ್ ಈ ಕ್ಷಣ ಅವರು ಹೆಗಲ ಮೇಲೆ ಕೈ ಹಾಕಿದ ಚಿತ್ರ ಪ್ರತಾಪ್ ಸಿಂಹ ನೋಡಿ, ನಾನು ಗೌರಿಯನ್ನು ಬಹಳ ಕಾಲದಿಂದ ಬಲ್ಲವನು. ನಾಲ್ಕು ಮಾತು ಹೇಳಬೇಕು. ಅವರ ತಂದೆ ಲಂಕೇಶ್ ನನ್ನನ್ನು ಅತಿಯಾಗಿ ಪ್ರೀತಿಸ್ತಿದ್ದವರು. ನನಗೆ ಬರೆಯುವುದನ್ನು ಕಲಿಸಿದ್ದು ಲಂಕೇಶ್, ಆಲೋಚನೆ ಮಾಡಿದ್ದನ್ನು ನನಗೆ ಕಲಿಸಿದವರು ಲಂಕೇಶ್, ತೇಜಸ್ವಿ, ಕುವೆಂಪು ಇಂಥವರೆಲ್ಲ ಇದ್ದಾರೆ. ಹೇಗೆ ಆಲೋಚಿಸಬೇಕು ಅಂತ ನಮಗದೇ ಗೊತ್ತಿಲ್ಲ. ಅದನ್ನು ನನಗೆ ಕಲಿಸಿದವರು ಇವರೆಲ್ಲ. ಲಂಕೇಶ್ ಮಗಳು ಗೌರಿ. ಸೊ ಆಕೆ ಪ್ರೀತಿಸಿ ಮದುವೆ ಫಿಕ್ಸ್ ಆಗಿತ್ತು. ಆವತ್ತು ನನಗೆ ಸಿಕ್ಕಲು ವಿಧಾನಸೌಧದಲ್ಲಿ. ಚಿದಾನಂದ ರಾಜಘಟ್ಟ ಅವನು ಪ್ರೀತಿಸಿದ್ಲು. ನಾನು ಕೇಳಿದೆ, ಏನೇ ಗೌರಿ ಲವ್ ಜೋರ ಹಚ್ಚಿದು ಲವ್ ಮಾಡ್ತಿದ್ದೀ? ಏ ಸುಮ್ಮನೆ ಯಾರನ್ನಾರ ಲವ್ ಮಾಡ್ಬೇಕಾ ಕಾಣೋ, ಮಾಡ್ತಿದ್ದೇನೆ ನೋಡೋಣ. ಸೊ ಎಂಥ ಅದ್ಭುತವಾದ ಹೆಣ್ಣು ಮಗಳ್ರಿ, ಅವ್ರ ಹೃದಯ ಇಟ್ಟು ಬಹಳ. ಅವ್ರಿಗೆ ಮುಸ್ಲಿಂ ಪಕ್ಷಪಾತಿ ಇನ್ನೊಂದು ಮತ್ತೊಂದು ಬೈತಿದ್ರು. ಅವ್ರಿಗೆ ಭಾಳ ಒಂದು ಸ್ಟ್ಯಾಂಡ್ ಇತ್ತು. We may agree to disagree. So many issues I was agree to disagree with her, but ನಮ್ಮ ರಿಲೇಷನ್ ಇತ್ತಲ್ಲ, ಸಂಬಂಧ ಇತ್ತಲ್ಲ, ಮಾತಿತ್ತಲ್ಲ, ಜಗಳ ಇತ್ತಲ್ಲ, ಇನ್ನೊಂದು ಇತ್ತಲ್ಲ, ಅದು ನಡೀತಾನೆ ಇತ್ತು. ನಾನು Suddi Tv ಸಂದರ್ಭದಲ್ಲಿ ಹಲವು ಡಿಸ್ಕಷನ್ಗಳಿಗೆ ಕರೆದೆ. ಬಂದು ನಮ್ಮ ಸುದ್ದಿ ಟಿವಿಯ ಮೆಟ್ಲ ಮೇಲೆ ಕೂತು ಚಿತ್ರ ಕೂಡ ಮರಿತಾ ಇಲ್ಲ ನನಗೆ. ಅದು ಅವಳ ಹತ್ಯೆಗಿಂತ ಎಷ್ಟು ದಿನ ಮೊದಲು ಮರ್ತು ಬಿಟ್ಟಿದ್ದೀನಿ ನಾನು. ಮೆಟ್ಲ ಮೇಲೆ ಕೂತಿದ್ಲು. ಏನೋ ಶಶಿ ಅಂತೂ ಮಾಡಿದೆಯಲ್ಲೋ ನೀನು ಛಲಗಾರ ಕಣೋ ಅಂದ್ಲು. ಆ ಅಪ್ಪನನ್ನು ನೆನಪು ಮಾಡ್ಕೊಂಡ್ರು. ನೀ ಮಾಡ್ತೀಯ ಕಣೋ ಅಂದ್ಲು. ಆ ಬೆನ್ನು ತಟ್ಟೋದಿದೆಯಲ್ಲ, ಆ ಪ್ರೋತ್ಸಾಹ ಕೊಡೋದಿದೆಯಲ್ಲ, ಅದು ನಮ್ಮ ಸಾವಿರ ಸಾವಿರ ನೋವುಗಳನ್ನು ಮರೆಸ್ಬಿಟ್ಟು ಹೊಸ ಹುಮ್ಮಸ್ಸನ್ನು ಕೊಡುತ್ತೆ. ಕಾಲಿಡಿಯೋ ಕೆಲಸ ಮಾಡಿದರೆ ಆಗಲ್ಲ. ನೀನು ಅಯೋಗ್ಯ, ನೀನು ಪ್ರಯೋಜನ ಇಲ್ಲ, ನೀನೇನು ಮಾಡೋಕ್ಕಾಗಲ್ಲ, ನೀ ಐರನ್ ಲೆಗ್ಗು ಅಂತೆಲ್ಲ ಅಂದ್ರೆ ಕುಸ್ತು ಹೋಗ್ಬಿಡ್ತೀವಿ ನಾವು. ಇಲ್ಲ ಕಣೋ ನೀನು ಮಾಡ್ತೀಯಾ ಅಂದ ತಕ್ಷಣ ಎಸ್ ಡಿಡಿ. ಇದೆಲ್ಲ ಇವತ್ತು ನೆನಪು ಮಾಡಿಕೊಂಡೆ because of Pratap Simha. ಅಯೋಗ್ಯ ಅವನು, ಮಾಜಿ ಇವನಂತೆ ಹೋಗ್ಬಿಟ್ಟು ಕೊಲೆಗಡಕರ ಹೆಗಲ ಮೇಲೆ ಅವನು ಕೈ ಹಾಕಿದ್ದು ನನಗೆ ಸಾಂಕೇತಿಕವಾಗಿ ಕಾಣುತ್ತೆ. BJPಯ ತಾತ್ವಿಕತೆ, ಅವರ ಆಚಾರ, ಅವರ ವಿಚಾರ, ಅವರ ಕಾರ್ಯವಿಧಾನ ಎಲ್ಲವೂ ಕೂಡ ಕೊಲೆಗಡುಕರ ಹೆಗಲ ಮೇಲೆ ಕೈ ಹಾಕಿ ಪ್ರೋತ್ಸಾಹಿಸುವುದೇ ಆಗಿದೆ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ನಿಮಗೆಲ್ಲ ಇವತ್ತಿನ ದಿನ ದೇವರು ಒಳ್ಳೇದು ಮಾಡಿ. ನಮಸ್ಕಾರ.